ದಾಸಿಮಯ್ಯನವರ ಮತ್ತೊಂದು vachana, ಎಡರಡಸಿದಲ್ಲಿ ಮೃಡ ನಿಮ್ಮ ನೆನೆವರು, ಎಡರಡಸಿದ ವಿಪತ್ತು ಕಡೆಯಾಗಲೊಡನೆ ಮೃಡ ನಿಮ್ಮ ನೆಡಹಿಯೂ ಕಾಣರು ರಾಮನಾಥ. ಈ ವಚನವೇ ಸಂಪೂರ್ಣ ಗಾದೆಯಾಗಿದೆ. ಮನುಷ್ಯನ ಎರಡು ಗುಣಗಳನ್ನು ಇಲ್ಲಿ ಉಲ್ಲೇಖಿಸಲಾಗಿದೆ. ಕಷ್ಟದಲ್ಲಿದ್ದಾಗ ದೇವರೇ ಕಾಪಾಡು ಎಂದವರು ಕಷ್ಟ ಪರಿಹಾರವಾದೊಡನೆ ದೇವರ ನೆನಪೂ ಇರುವುದಿಲ್ಲ. ಮೃಡನೆಂದರೆ ಶಿವನು. ಈ ಶಿವನು ಕಷ್ಟದಲ್ಲಿ ಜನಸಾಮಾನ್ಯರಿಗೆ ನೆನಪಾಗುವವನು. ಶಿವ ಶಿವನೆಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ ಎಂಬ ಭಕ್ತಿಗೀತೆಯು ಅತ್ಯಂತ ಜನಪ್ರಿಯವಾದುದು. ಈ ಮನುಷ್ಯ ಗುಣವೇ ಆಗಿದೆ. ಊರು ಉಪಕಾರವರಿಯದು, ಹೆಣ ಶೃಂಗಾರವರಿಯದು ಎಂಬಂತೆ ಈ ಮನುಷ್ಯ ಗುಣವು ತನ್ನ ಹಿಂದಿನ ಉಪಕಾರಗಳನ್ನು ನೆನೆಯುವುದಿಲ್ಲ. ಆ ದೇವರೇ ಎದುರು ಬಂದರೂ ಸುಖಕ್ಕೆ ಕಾಣಿಸುವುದಿಲ್ಲವೆಂಬ ಜನಸಾಮಾನ್ಯರ ನುಡಿ ಇದಾಗಿದೆ. ಹಾಗಾದರೆ ದೇವರು ಅಂದರೆ ದೇವರು ಅಂದರೆ ನಾನು ಈ ರೀತಿಯಲ್ಲಿ ಚಿಂತನೆ ಮಾಡಿದ್ದೇನೆ. ದೇವರೆಂದರೆ ಇನ್ನೊಂದು ರೂಪವಲ್ಲ, ನಮ್ಮೊಳಗಿನ ಮನಸ್ಸು. ನಮ್ಮ ನಮ್ಮ ಭಾವದಂತೆ ಆಕಾರ ರೂಪಗಳನ್ನು ನೀಡುತ್ತಾ ನಾವು ದೇವರನ್ನು ರೂಪಿಸಿಕೊಂಡಿದ್ದೇವೆ. ಭಯದಿಂದ, ಹರಕೆ, ವ್ರತಗಳ ಮೂಲಕ ನಮ್ಮ ಮನಸ್ಸನ್ನು ಅರಿಯುವ ಪ್ರಯತ್ನ ಮಾಡುತ್ತೇವೆ. ಮನಸ್ಸನ್ನು ತ್ಯಜಿಸುವ ಸ್ವರೂಪವೇ ನಮ್ಮ ನಿರ್ಲಕ್ಷ್ಯ. ಅನಾರೋಗ್ಯದಲ್ಲಿ ವಹಿಸುವ ಕಾಳಜಿಯು ಈ ದೇಹ ಮನಸ್ಸಿನ ಕುರಿತು ಆರೋಗ್ಯವಾದ ನಂತರ ಯಾಕೆ ಇರಲಾರದು ಎಂದು ಆಲೋಚಿಸಿದರೆ ನಮಗೆ ತಿಳಿಯುತ್ತದೆ. ಸಂಕಟ ಬಂದಾಗ ವೆಂಕಟರಮಣ ಎನ್ನುವ ನಮ್ಮ ಚಿಂತನೆ. ಸದಾ ಕಾಲ ನಮ್ಮ ಮನಸ್ಸನ್ನು ಕುರಿತು ಆಲೋಚಿಸಿದರೆ ಮುಕ್ಕಾಲು ಪಾಲು ಅಪರಾಧ, ಕೆಡುಕು ಹಾಗೂ ನಾಶಗಳು ತಪ್ಪುತ್ತವೆ. ನಮಸ್ಕಾರ.